ನಮಸ್ತೆ ಎಲ್ರಿಗೂ. ನಾನು ಇವತ್ತು ಎಲ್ಲಿದ್ದೀನಿ ಗೊತ್ತಾ? ನಮ್ಮ ಮನೆ ದೇವರು ಜಾತ್ರೆಯಾದ ಶ್ರೀ ಮದ್ದೂರಮ್ಮ ದೇವಿ ದೇವಸ್ಥಾನ, ಆ ಒಂದು ಕೊಂಡ ಮತ್ತು ಜಾತ್ರಾ ಮಹೋತ್ಸವದಲ್ಲಿ ಇದ್ದೀನಿ. ತಾಯಿ ದರ್ಶನ ಎಲ್ಲ ಮಾಡೋಕ್ಕೆ ಮುಗಿಸ್ಕೊಂಡು ಫಸ್ಟು ಎಂಟ್ರೆನ್ಸಲ್ಲಿ ಎಂಟ್ರ್ ಆಗ್ತಿದ್ದಂಗೆ ಜಾತ್ರೆ ಎಲ್ಲ ಫುಲ್ಲು ಘಮ ಘಮ ಅನ್ನೋ ಸ್ವೀಟ್ಸು, ಕಡಲೆಪುರಿ ಒಂದಿಗೆ ಸ್ಟಾರ್ಟ್ ಆಗಿತ್ತು. ಆ ಕಡೆ ಎಲ್ಲ ಐಟಮ್ಸ್ ಎಲ್ಲ ಚೆನ್ನಾಗಿತ್ತು. ಸರಿ, ಫಸ್ಟು ತಾಯಿ ದರ್ಶನ ಮಾಡ್ಕೊಂಬರೋಣ ಅಂಥೇಳಿ, ಪೂಜೆ ಮಾಡ್ಸೋಣ ಅಂಥೇಳಿ ದೇವಸ್ಥಾನದ ಒಳಗಡೆ ಎಂಟರ್ ಆದ್ವಿ. ತುಂಬಾ ರಶ್ ಇತ್ತು. ತಾಯಿ ದರ್ಶನ ಮಾಡಲಿಕ್ಕೂ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದರೆ ದೇವಸ್ಥಾನ ಕೂಡ ಚಿಕ್ಕದೇ ಸ್ವಲ್ಪ, ಅದು ಗುಹೆ ಒಳಗಡೆ ಥರ ಇರೋದ್ರಿಂದ ದೇವಿ ಬೇಗ ಚೆನ್ನಾಗಿ ಕಾಣಿಸೋದಿಲ್ಲ. ಈ ಜನ ರಶ್ ಒಳಗೆ ನಮ್ಗೆ ದರ್ಶನ ಮಾಡಲಿಕ್ಕಂತೂ ತುಂಬಾ ಕಷ್ಟ ಆಗ್ತಿತ್ತು. ಅದರಲ್ಲೂ ಫೋಟೋ ಶೂಟು, ವೀಡಿಯೋ ಶೂಟ್ ಮಾಡಬೇಕಂದ್ರೆ ಇದ್ದಿದ್ದು ಕಷ್ಟ ಆಗ್ತಿತ್ತು. ಎಲ್ರಿ ಫೋನ್ ಕಿತ್ಕೊಂಡು ಹೊಂಟೋಯ್ತಾರ ಕಳ್ಳರು ಅನ್ನೋದು ಒಂದು ಟೆನ್ಷನ್ ಆದರೆ ಫೋಟೋಗೆ ಚೆನ್ನಾಗಿ ಕ್ಯಾಪ್ಚರ್ ಆಗ್ತಾ ಇರಲಿಲ್ಲ, ಜನಗಳೇ ಕಾಣಿಸೋರು. ತಾಯಿ ದರ್ಶನ ಅಂತೂ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು, ಬಟ್ ಮನಸ್ಸು ಒಪ್ಪಲಿಲ್ಲ. ಆದ್ರೂ ಓಕೆ, ಬೆಟರ್ ಓಕೆ ಅಂದ್ಕೊಂಡು ನೋಡ್ಕೊಂಡ್ವಿ. ಆದರೂ ಲಾಸ್ಟಲ್ಲಿ ಫೋಟೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು, ಫಸ್ಟ್ ಹಾಕಿದ ಪಿಕ್ಕನ್ನ. ಸರಿ ಅಂತೇಳಿ ಆ ಜನದೊಳಗೆ ನುಗ್ಗಿ ನಾವು ದರ್ಶನ ಮಾಡ್ಕೊಂಡ್ವಿ. ಬೆಳಿಗ್ಗೆ ಮಾರ್ನಿಂಗೇ ಎದ್ದು 4 ಓ ಕ್ಲಾಕಿಗೆ ಎಲ್ಲ ಮನೆಯೆಲ್ಲ ತಾರಿಸಿ ಗುಡಿಸಿಲ್ಲ ರೆಡಿ ಮಾಡಿಕೊಂಡು, ರಂಗೋಲಿ ಹಾಕಿ, ದೇವರಿಗೆಲ್ಲ ಪೂಜೆ ಮಾಡಿ, ನಾವು ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಟ್ಟು, ಅವ್ರು ಡ್ಯೂಟಿಗೆ ಹೋಗೋ ಅಷ್ಟರಲ್ಲಿ ನಾವು 7:30ಗೆಲ್ಲ ಮನೆ ಬಿಟ್ಟು 8 ಓ ಕ್ಲಾಕಿಗೆಲ್ಲ ಟೆಂಪಲ್ ರೀಚ್ ಆದ್ವಿ. ಅಲ್ಲಿ ನಾವು ಜನದೊಳಗೆ ನುಗ್ಗಿ ಪೂಜೆ ಮಾಡ್ಸೋದಕ್ಕೆ 8:30 ಆಯಿತು. ಇನ್ನೇನು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೊಂಡದ ಹತ್ರ ಜನಗಳು ತುಂಬ ಆ ಕಡೆ ಈ ಕಡೆ ಎಲ್ಲ ಫುಲ್ ನಿಂತ್ಕೊಬಿಟ್ಟಿದ್ರು. ನಮಗಂತೂ ಜಾಗನೇ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸಾರಿ ತಾಯಿ ದರ್ಶನ ಮಾಡ್ಕೊಂಬಂತೇಳಿ ಒಳಗಡೆ ಹೋದೆ, ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಆ ಜನಗಳಿದ್ರಲ್ಲಿ ಕ್ಯಾಪ್ಚರೇ ಮಾಡೋಕ್ಕಾಗಲಿಲ್ಲ.
ದೇವರು ಇನ್ನೇನೋ ಕೊಂಡಕ್ಕೆ ನುಗ್ಗುತ್ತೆ ಅಂತೇಳಿ ಕೆಂಡ ಎಲ್ಲ ಫುಲ್ಲು ಕೆದಕಿ ಅದನ್ನು ಹೊಂಗೆ ಸೊಪ್ಪಿಂದ ಸ್ವಲ್ಪ ಗಾಳಿ ಬೀಸ್ತಾಯಿದ್ಲು, ಹೀಟಾಗಲಿ ಕೆಂಡ ಎಲ್ಲ ಅಂತ ಸ್ವಲ್ಪ. ಸರಿ ಅಂತೇಳಿ ಫಸ್ಟು ದೇವರು ಕೊಂಡಕ್ಕೆ ನುಗ್ಗೋಕ್ಕಿಂತ ಮುಂಚೆ ಮರಿ ಕಡಿಯೋ ವಾದ್ಯತೆ ಇದೆ. ಒಂದು ಮೇಕೆ ಅಥವಾ ಏನೋ ವಾತ ಇರುತ್ತೆ, ಅದನ್ನು ಬಲಿ ಕೊಟ್ಟಾದಮೇಲೆ ಅದು ದೇವಿಗೆ ಕೊಡಲ್ಲ, ಸುತ್ತ ಇರೋ ರಾಕ್ಷಸ ಗಣಗಳಿಗೆ ಮರಿ ಬಲಿ ಕೊಡೋದು. ಅವ್ರಿಗೆ ಹೊಟ್ಟೆ ತುಂಬಿಸಿದ್ಮೇಲೆ ದೇವಿ ಕೊಂಡ ಆಯೋದು. ಮಾರಮ್ಮ ಏನು ಊರು ಸುತ್ತ ಮಾರಿಗಳಿರ್ತಾರಲ್ಲ ರಾಕ್ಷಸ ಪಡೆಗಳು, ಅವರಿಗೆ ಮರಿ ಅರ್ಪಣೆ ಮಾಡಿದ ತಕ್ಷಣವೇ ತಾಯಿ ಕೊಂಡಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇನ್ನೂ 2 ರೌಂಡ್ ಬಾಕಿ ಇತ್ತು. ನಾವು ಬಿಸಿಲಲ್ಲಿ ಇನ್ನೂ ಯಾವಾಗ ಹೋಗುತ್ತೋ ಯಾವಾಗ ಹೋಗುತ್ತೋ ಅಂತ ಕಾಯ್ತಾ ಇದ್ವಿ.
ನಾವು ಆವಾಗಿಂದ ಕಾಯ್ತಾ ಇದ್ದಂಥ ಕ್ಷಣ ಬಂದೇ ಬಿಡ್ತು. ದೇವರು ಮರಿ ಕಡ್ದಾದ್ಮೇಲೆ ಕೊಂಡಕ್ಕೆ ನುಗ್ಗೋಕ್ಕೆ ರೆಡಿಯಾಗಿತ್ತು.
ಕೊಂಡೋತ್ಸವ ಸ್ಟಾರ್ಟ್ ಆಯಿತು. ಮದ್ದೂರಮ್ಮ ತಾಯಿ ಕೊಂಡಕ್ಕೆ ಪ್ರವೇಶ ಮಾಡೇ ಬಿಟ್ಟರು. ನೋಡಿ, ನೋಡ್ತಾ ಇರ್ಬೋದು, ಅಲ್ಲಿ ಫಸ್ಟ್ ಕರಗ ಇದೆಯಲ್ಲ, ಅದೇ ಮದ್ದೂರಮ್ಮ ತಾಯಿ ಕೊಂಡಕ್ಕೆ ಪ್ರವೇಶ ಮಾಡಿದ್ರು ತಾಯಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರನ್ನ ನೆನೆಸ್ಕೊತಾ ಇದ್ದೆ ನಾನು. ಅಷ್ಟರಲ್ಲಿ ಮದ್ದೂರಮ್ಮನ ಬಿಟ್ಟೆ ಬಿಟ್ಟನಲ್ಲ ಅಂತ ಮದ್ದೂರಮ್ಮನ ನೆನೆಸ್ಕೊಂಡೆ. ತಾಯಿ ಮದ್ದೂರಮ್ಮ ಅಂತೇಳಿ ಕೊಂಡ ಪ್ರವೇಶ ಆಯಿತು. ನೆಕ್ಸ್ಟು ಎರಡನೇ ದಾಗಿ ಬಸವಣ್ಣವ್ರ ಕೊಂಡ ಪ್ರವೇಶ ಮಾಡಿದ್ರು. ಮೂರನೇದಾಗಿ ತಾಯಿ ಸಲ್ಲಾಪುರದಮ್ಮವರು ಕೊಂಡನ ಪ್ರವೇಶ ಮಾಡಿದ್ರು, ಕಲ್ಲುಂಕುಪ್ಪೆಯ ಆ ತಾಯಿ. ಈ ಒಂದು ಹಬ್ಬನ ವರ್ಷ ವರ್ಷ ಮಾಡೋದ್ರಿಂದ ಜಾಸ್ತಿ ಏನು ಅಷ್ಟೊಂದಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಏನು ಮಾಡಲ್ಲ ಅವರು, ವರ್ಷ ವರ್ಷವೂ ಇದ್ದಿದ್ದೇ ಅಂಥೇಳಿ. ಸರಿ ಅಂತೇಳಿ ಕೊಂಡ ಎಲ್ಲ ಮುಗೀತು ಅಂದ್ಬಿಟ್ಟು ಒಳಗಡೆ ತಂಬಿಟ್ಟಿನಾರ್ತಿಯವರೆಲ್ಲ ಪೂಜೆ ಮಾಡಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಒಳಗಡೆ ಪೂಜೆ ಆಗಲ್ಲ ಅಂತೇಳಿ ಕೊಂಡದ ಹತ್ರನೇ ಎಷ್ಟೋ ಜನ ಕಾಯಿನ ಒಡೆದು ಗಂಧಕಡ್ಡಿ ಎಲ್ಲ ಕರ್ಪೂರ ಬಾಳೆನೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮಮ್ಮನೂ ಟ್ರೈ ಮಾಡ್ತಾಯಿದ್ರು, ಎಲ್ಲಿ ಜಾಗನೇ ಬಿಡ್ತಾ ಇರಲಿಲ್ಲ ಇವರೆಲ್ಲ. ಸರಿ ಅಂತೇಳಿ ಪೂಜೆ ಮಾಡ್ಕೊಂಡು ಮನೆಗೆ ಬಂದ್ವಿ. ಅಮ್ಮ ಇನ್ನೊಂದು ಸ್ವಲ್ಪ ಪ್ರಸಾದ ಈಸ್ಕೊಂಡಿದ್ರು, ಅದನ್ನು ಇನ್ನೊಂದು ಸ್ವಲ್ಪ ತಿಂದ್ವಿ. ಮತ್ತೊಂದು ಲಾಗಲ್ಲಿ ಸಿಗ್ತೀನಿ. ನಮಸ್ತೆ, ಮತ್ತೆ ಸಿಗುವ. ಮರಿಬೇಡಿ ಸಬ್ಸ್ಕ್ರೈಬ್.